ನಾನು ಆಲೆ ಎಂಟು ತಾಲೂಕಿನಲ್ಲಿ ನಮ್ಮ ಶಾಸಕರುಗಳು ನಮ್ಮ ಮುಖಂಡರುಗಳು ಕ್ಯಾಂಡಿಡೇಟ್ ಕರ್ಕೊಂಡು ಹೋಗಿ ಕ್ಯಾಂಪೇನ್ ಮಾಡಿದ್ದಾರೆ ಇನ್ನೂ ಯಾಕೆ ಘೋಷಣೆ ಅಂತ ನಾನೇ ಯಾಕೆ ಘೋಷಣೆ ಯಾರು ಈ ಚುನಾವಣೆನೇ ಷಡ್ಯಂತ್ರ ರೀ ಚುನಾವಣೆನೇ ಸ್ಟ್ರ್ಯಾಟಜಿ ಹಳ್ಳ ತಮ್ಮ ಚುನಾವಣೆ ಹತ್ರ ಹೇಳ್ಬೇಕು ಜನ ನೆಂಬ್ಬೇಕು ನಮ್ಮನ್ನು ನಮ್ಮನ್ನ ನೆಂಬಿದ್ರು ನಮ್ಮ ಗ್ಯಾರಂಟಿ ನೆಂಬಿದ್ರು ಓಟ್ ಹಾಕಿದ್ರು ನಮ್ಮ ಕಾರ್ಯಕ್ರಮ ನೆಂಬಿದ್ರು ಅವ್ರನ್ನ ಯಾಕೆ ನೆಂಬಲಿಲ್ಲ ಅವ್ರ ಹಿಂದೆ ಆಡಳಿತ ಮಾಡೋಣಾಗ ಅವ್ರ ನಂಬಿಕೆ ಉಳಿಸ್ಕೊಂಡಿಲ್ಲ ಅದಕ್ಕೆ ನೆಮಿಕ ನೀವು ಹೌದು ಅವರು ಮುಖ್ಯಮಂತ್ರಿ ಆಗ್ಬೇಕು ಅಂತ ನನ್ನ ಹತ್ರ ಕೈ ಕಟ್ಕೊಂಡು ಅವ್ರ ಅಪ್ಪ ಬೇಡ ಅಂದಾಗ ಅವ್ರ ಭಾವ ಬೇಡ ಅಂದಾಗ ನಾವು ಮೂವತ್ತೊಂಬತ್ತು ಜನ ಶಾಸಕರ ಹತ್ರ ಅವ್ರು ಹೆಂಗೆ ನಿಂತಿದ್ರು ಅಂತ ಅವ್ರನ್ನೇ ಕೇಳಿ ಅವತ್ತು ಇರಲಿಲ್ಲ ನಾವು ನಾವಿದ್ದದ್ದು ಮೂವತ್ತೊಂಬತ್ತು ಜನ ಶಾಸಕರು ಗೊತ್ತಾಯ್ತಾ ಆ ಮೂವತ್ತೊಂಬತ್ತು ಜನ ಶಾಸಕರದುವೆ ಇವ್ರು ಮುಖ್ಯಮಂತ್ರಿ ಮಾಡ್ಲಿಕ್ಕೆ ದೇವೇಗೌಡರು ಒಪ್ಪಿರಲಿಲ್ಲ ದೇವೇಗೌಡರು ಮನೆಯವರು ಒಪ್ಪಿರಲಿಲ್ಲ ನಾನು ತೊಂಬತ್ತೊಂಬತ್ತರಲ್ಲಿ ಗೆಲ್ಲಬೇಕಾದ್ರೆ ಈ ತಾಲೂಕಿನ ಈ ಜಿಲ್ಲೆ ಜನ ಗೆಲ್ಸಿದ್ದು ಸೊ ಈಗ ನಾನು ಕಾಂಗ್ರೆಸ್ಸಲ್ಲಿ ಗೆದ್ದಿದ್ದೀನಿ ನಾನು ಮಂತ್ರಿ ಮಾಡಿದ್ರು ಸೋತಿದ್ರು ಮಂತ್ರಿ ಮಾಡ್ತಿದ್ರಾ ಹಾಂ ಗೊತ್ತೇನೆ ಮಾಡ್ತಿದ್ರೇನ್ರಿ ಈ ಜಿಲ್ಲೆ ಜನ ಗೆಲ್ಸಿದ್ದಕ್ಕೆ ಮಾಡಿದರು ಅಲ್ವಾ ಮತ್ತೆ ಕಾಂಗ್ರೆಸ್ ಪಕ್ಷ ಮುಖ್ಯಮಂತ್ರಿ ಮಾಡಿದ್ದಾರೆ ಕುಮಾರ ಸಿದ್ದರಾಮಯ್ಯವ್ರನ್ನ ಮುಖ್ಯಮಂತ್ರಿ ಸ ಸಮರ್ಥ ಮಾಡಿರೋದು ಈಗ ಅವರ ಸಂದರ್ಭದಲ್ಲಿ ಯಾರು ಚುನಾವಣೆ ನಿಂತ್ಕರ ಯಾರ್ಗೆ ಎದ್ದಿರ್ತಾರೆ ಯಾರನಾರು ಒಬ್ರು ಮಂತ್ರಿ ಮಾಡಬೇಕಲ್ಲ ಯಾರನಾರು ಒಬ್ರು ಮುಖ್ಯಮಂತ್ರಿ ಮಾಡಬೇಕಲ್ಲ ಇರೋರಲ್ಲಿ ಯಾರು ಬೇಟರ್ ಅಂತ ಆಯ್ಕೆ ನಾಯಕರಿಗೆ ಚೆಲುವಾಯಸ್ವಾಮಿ ಪ್ರಸ್ತಾಪ ಮಾಡ್ತಾರೆ ನನಗೆ ತಳಕಾಕಿದ್ರು ನಾನೇ ಬರೆಸ್ತೇನೆ ಕೂಡ ಹೇಳ್ತಾರೆ ಪಾಪ ಅವರು ರಾತ್ರಿ ಮಲಗಿದ್ರೆ ಬೆಳಿಗ್ಗೆ ಎದ್ರೆ ಚಲುವರಾಯಸ್ವಾಮಿ ಜಪ ಮಾಡ್ತಾರೆ ಮಾಡಿ ಸಂತೋಷ ನನ್ನ ಹೆಸರು ಹೇಳಿದ್ರೆ ಖುಷಿ ಪಡ್ಬೇಕು ನಾನ್ ಯಾಕೆ ಬೇಜಾರು ಮಾಡ್ಕೋಬೇಕು ನನ್ನ ಬಗ್ಗೆ ಟೀಕೆ ಮಾಡಿದ್ರೆ ನಾನು ಭಾಳ ಸಂತೋಷವಾಗಿ ಸ್ವೀಕಾರ ಮಾಡ್ತೀನಿ ನನಗೇನು ಬೇಜಾರಿಲ್ಲ